ಕರೆದ ಗಾಯವೇನೋ ಹೇಳು ಬೇಗ ಅಮ್ಮ, ಕರೆದ ಕಾರ್ಯ ಏನು ಹೇಳಿ, ಕರೆದ ಕಾರ್ಯ ಏನು ಹೇಳಿ ಬೇಗ ಅಮ್ಮ. ಓ ಅಮ್ಮ, ಓ ಅಮ್ಮ, ಓ ಅಮ್ಮ, ಒಡನೆ ನಾನು ನಡೆಸಿಕೊಡುವೆ, ಒಡನೆ ನಾನು ನಡೆಸಿಕೊಡುವೆ ಹೇಳಿರಮ್ಮ. ಒಡನೆ ನಾನು ನಡೆಸಿಕೊಡುವೆ ಹೇಳಿರಮ್ಮ. ಓ ಅಮ್ಮ.
ವಂದಿಸಿಕೊಂಡಿದ್ದೇನಮ್ಮ.
ನೀನು ಈಗಲೇ ತೆರಳಬೇಕು.
ಹೌದಾ?
ಏ, ಈಗ ಹೋಗ್ತಿದ್ದೀಯಲ್ಲ,
ಈಗಲೇ ಹೊರಡು ಅಂತ ಹೇಳಿದ್ರೆ
ಎಲ್ಲಿಗೆ ಅಂತ ಕೇಳಲಿಕ್ಕಿಲ್ವಾ? ಹೊರಡಂತ ಹೇಳಿದ್ರೆ ಹೊರಡೋದೇನಾ?
ನೀವೇನು ಹೇಳ್ತೀರ ಅದನ್ನೇ ಮಾಡುದು ನಾನು.
ನಾನು ಪಾತಾಳ ಲೋಕಕ್ಕೆ ಹೋಗ್ಲಿಕ್ಕೆ ಹೇಳಿದ್ದು.
ಹೌದಾ?
ಹಾ, ಪಾತಾಳ ಲೋಕದಲ್ಲಿ ವಿದ್ಯುನ್ಮಾಲಿನಿ ಇದ್ದಾನೆ.
ಏನು ಪಾತಾಳ ಲೋಕದಲ್ಲಿ ಉದ್ದಿನ ಮಾಲೆ ಇದೆ?
ಉದ್ದಿನಮಾಲೆಯಲ್ಲಿ ಹೆಸರು ಬೆಳೆಸ ಅಲ್ಲ, ಪಾತಾಳ ಲೋಕದ ವಿದ್ಯುನ್ಮಾಲಿ.
ಹಾ. ಓ ಹೌದಾ?
ಹೌದು, ಅಲ್ಲಿ ಅವರಿಗೆ ದಿಬ್ಬಣ ಸಮೇತರಾಗಿ ಬರ್ಲಿಕ್ಕೆ ಹೇಳ್ಬೇಕು.
ಹೋಗಿ. ಯಾಕೆ?
ಮದುವೆ ಮಾಡ್ಬೇಕಲ್ವಾ?
ಛೀ, ಬೇಡ ಈಗ ಮದ್ವೆ. ಒಂದು ಮದುವೆ ಆಗಿದೆ ನಂಗೆ.
ನಿನ್ನನ್ನು ಯಾರ ಮದುವೆ ಆಗ್ಲಿಕ್ಕೆ ಹೇಳಿದ್ದು?
ಮತ್ತೆ
ವಿದ್ಯುನ್ಮಾಲಿಯನ್ನು ಕರೆದು ತಾ ಅಂತ ಹೇಳಿದ್ದು ದಿಬ್ಬಣ ಸಮೇತರಾಗಿ.
ಓ, ಈಗ ಉದ್ದಿನ ಮಾಲೆ ತರಬೇಕಾ?
ಉದ್ದಿನ ಬೇಳೆ ಅಲ್ಲವಾ, ವಿದ್ಯುನ್ಮಾಲಿ.
ಮತ್ತೆ ಓ, ವಿದ್ಯುನ್ ಮಾಲಿನ?
ಹೌದು, ಈಗಲೇ ಹೋಗಿ ದಿಬ್ಬಣ ಸಮೇತರಾಗಿ ಅವರನ್ನು ಕರೆದುಕೊಂಡು ಬಾ.
ಹಾ, ಹೌದಾ?
ಹಾ.
ಸರಿ ಅಪ್ಪನೇ.
ಹುಡುಗಿ ಎಂತ ಹುಡುಕುದ?
ಎಷ್ಟು ದೂರ ಬಂದ್ರೂ ಸಾಗುವುದಿಲ್ಲ.
ಎಂತ ಹುಡುಕ್ತಿ?
ಎಲ್ಲಿ ನೋಡಿದ್ರು ಕತ್ತಲೆ, ಎಲ್ಲಿ ನೋಡಿದ್ರು ಕತ್ತಲೆ, ಎಲ್ಲಿ ನೋಡಿದ್ರು ಕತ್ತಲೆ,
ಆ ಎಂತದ ಕತ್ತೆ? ನಂಗೆ ಕತ್ತೆ ಕನ್ನೆ
ಎಂತ ಸಹ ಕಾಣುವುದಿಲ್ಲ. ಓ ಬಾ, ಈ ಉದ್ದಿನ ಬೆಲೆಯನ್ನು ಎಲ್ಲಿಂದ ಹುಡುಕುದು ಮಾರೆ?
ಆ ಯಾರು ಮಾರ
ಯಾರೋ ದಿತಿ ದಿತಿ ಅಮ್ಮ ಹೇಳಿ ಕಲಿಸಿದ್ದಾರೆ, ಉದ್ದಿನ ಬೆಲೆ ಸಿಕ್ಕಿದ್ರೆ ಕರ್ಕೊಂಡ್
ಉದ್ದಿನ ಬೆಳೆಯ? ಹಾ, ಎಲ್ಲ ಎಲ್ಲರೂ ಹೋಗಿ ತಗೊಂಬ ಸ್ವಲ್ಪ, ಎಲ್ಲರೂ ತಗೊಂಬರ.
ಅದು ಒಳ ಒಳಗಿಂದ ಆಕಾಶವಾಣಿ ಬರ್ತಿದಲ್ಲ, ಯಾರು ಇರ್ಬೇಕು, ಅವರೇ ಆಗ್ಬೇಕು, ನೋಡ್ತೀನಿ.
ಹಾ ಹಾ, ಕೇಳು ಕೇಳು.
ಏ, ಎಲ್ಲಿ ಒಳಗೆ ಹೋಗುದು ನೀನು? ಎಲ್ಲಿಗೆ? ಏನಾಯಿತು? ಏನು ಅದು ಇಲ್ಲ ಒಳಗೆ, ಅದು ಒಳಗೆ ಇಲ್ಲ.
ಅದಲ್ಲ,
ಮತ್ತೆ ಏನಾಯ್ತು? ನಿಂಗೆ ಸಿಡಿಲು ಹೊಡೆಯುತ್ತಾನೋ?
ಸೀಡಿಯ ಸಿಡಿಲ
ಸಿಡಿಲು ಹೊಡೆಯುತ್ತ ನಿನಗೆ? ಮತ್ತೆ ಇದೇನು?
ಸಿಡಿಲು ಬಂದು ಹೋಗಿದೆ.
ಏನಾಯಿತು? ಎಲ್ಲಿ ಹೋಗುವವ ನೀನು?
ಒಳಗೆ ಒಬ್ಬ ವ್ಯಕ್ತಿ ಇದ್ದಾರೆ, ಅವರನ್ನು ಮಾತಾಡ್ಕೊಂಡು ಬರ್ತೇನೆ.
ಹಾ,
ಮತ್ತೆ
ಯಾರ ಆ ವ್ಯಕ್ತಿ?
ಇದು ಮಧ್ಯಾಹ್ನ ಅಲ್ವಾ?
ಆ
ಮಧ್ಯಾಹ್ನ ಅಲ್ವಾ ಇದು?
ಇದು ರಾತ್ರಿ ಅಲ್ವೇನು?
ಅದಲ್ಲ, ಇದು ಪ್ರದೇಶ.
ಹಾ, ಓಹೋ, ಈ ಪ್ರದೇಶ ಮಧುವನ.
ಹಾ, ಓ ಅದೇ ಅದೇ, ಅಲ್ಲಿ
ಅಲ್ಲಿ ಏನಾಗಬೇಕು ನಿನಗೆ?
ಅಲ್ಲಿ ಉದ್ದಿನ ಮೇಲೆ ಉದ್ದಿನ ಮೇಲೆ
ಏನು ಉದ್ದಿನ ಬೇಳೆಯೋ ಅಲ್ಲ ಕಡಲೆ ಬೇಳೆಯೋ?
ಉದ್ದಿನ ಮೇಲೆ ಇದ್ದಾರೆ ಅಂತಲ್ಲ. ಅದೆಲ್ಲ ನಂಗೆ ಅದೆಲ್ಲ ಬೇಡ, ಉದ್ದಿನ ಮೇಲೆ ಬೇಕು.
ಏನು ಕಡುಬು ಮಾಡ್ಲಿಕ್ಕೆ ಉಂಟ ನಿನಗೆ?
ನಂಗೆ ಅಲ್ಲಿ ಮಾತಾಡ್ಬೇಕು ಉದ್ದಿನ ಮೇಲೆ ಹತ್ರ.
ಯಾರು ಅವನು ಉದ್ದಿನ ಬೇಳೆ?
ಉದ್ದಿನ ಮೇಲೆ ಗೊತ್ತಿಲ್ಲ, ಮತ್ತೆ ಇಲ್ಲಿ ಕೂತ್ಕೊಂಡಿದ್ದೀರಾ
ಯಾರು ಯಾರ ಉದ್ದಿನ ಬೇಳೆ?
ಅವರು ಈ
ಓಹೋ, ಇಲ್ಲಿಯ ಅಧಿಕಾರಿ.
ಹಾ ಅದೇ ಅದೇ ಅದೇ.
ಅದು ಉದ್ದಿನ ಬೇಳೆ ಅಲ್ವೋ?
ಮತ್ತೆ
ವೀರ ವಿದ್ಯುನ್ಮಾಲಿ.
ಓ ಹಾ
ಓ ಓ ಅದೇ, ಆ ಅವರೇ ಅವರೇ ಅವರೇ.
ಅವರಲ್ಲಿ ನಿನಗೆ ಕೆಲಸ ಇದೆ.
ನಾನು ಮೇಲಿಂದ ಬಂದದ್ದು.
ಅವರನ್ನು ನೋಡಿದ ಎಷ್ಟರವರೆಗೆ?
ಈ ನೋಡ್ಲೇ ಇಲ್ಲ, ನೀವು ನೋಡಿದ್ರಾ?
ಈವರೆಗೆ ನೀನು ಅವರನ್ನು ನೋಡಿಲ್ಲ, ನಿಜವಾಗಿ ಅವರನ್ನು ನೋಡಿಲ್ಲ.
ನೋಡೇ ಇಲ್ಲ ಅವರನ್ನು. ಇಲ್ಲ.
ಹಾಗಿದ್ದರೆ ಆ ವಿದ್ಯುನ್ಮಾಲಿ ನಾನೇ ನಾನೇ.
ಓ ನೀವೇ?
ಎಲ್ಲಿಂದ ಬಂದವನು ನೀನು, ಯಾಕಾಗಿ ಬಂದೆ ಎಂಬುದನ್ನು ಮೊದಲಾಗಿ ಹೇಳು.
ಲಾಲಿಸಬೇಕು ಜಿಯ, ಲಾಲಿಸಬೇಕು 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 ಜಿಯ, ದಾನವರಾಯ ದಾನವರಾಯ ಲಾಲಿಸಬೇಕು ಜಿಯ, ಬೇಕು ಜಿಯ. ಎಂತ ಬೇಕ ಎಂತ ಬೇಕಾ? ಲಾಲಿಸಬೇಕು ಬೇಕು ಬೇಕು ಜಿಯ. ಶೋಣಿತದಿಂದ ಬಂದೆ, ಶೋಣಿತ ಶೋಣಿತದಿಂದ ಬಂದೆ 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 ಬಂದೆ, ಹೊಸ ವಾರ್ತೆ ತಂದೆ, ಶೋಣಿತದಿಂದ ಬಂದೆ, ಹೊಸ ವಾರ್ತೆ ತಂದೆ, ಶೋಣಿತದಿಂದ ಬಂದೆ. ಜಿಯ.
ಎಲ್ಲಿಂದ ಬಂದವ?
ನಾನು ನಾನು ಮೇಲಿಂದ ಬಂದದ್ದು.
ಆ, ಮೇಲಿಂದ ಬಂದೆ.
ಹೌದು, ಮೇಲಿಂದ.
ಎಲ್ಲಿ? ಅಟ್ಟದ ಮೇಲಿಂದ ಬಿದ್ದದ್ದೇನು?
ನಿಮ್ಮ ಅಟ್ಟಕ್ಕೆ ಹೋಗ್ಲಿಕ್ಕೆ ನಂಗೇನು?
ಮತ್ತೆ ಎಲ್ಲಿಂದ ಬಂದವ?
ನಾನು ಮೇಲಿಂದ ಬಂದದ್ದು, ಮೇಲಿಂದ.
ಎಲ್ಲಿ? ದೇವಲೋಕದಿಂದ ಬಂದವ ನೀನು. ಎಲ್ಲಿಂದ ಬಂದವ ನೀನು? ದೇವತೆಯೋ?
ನಾನು ಯಾವ ರೀತಿಯಲ್ಲಿ ದೇವತೆ ಕಾಣ್ತೀನಿ ನಿಮಗೆ?
ಹಾಗಿದ್ರೆ ಎಲ್ಲಿಂದ ಬಂದವನು ನೀನು?
ಅದಕ್ಕಿಂತ ಸ್ವಲ್ಪ ಕೆಳಗೆ ಬನ್ನಿ, ಮಧ್ಯಕ್ಕೆ.
ಮಧ್ಯಕ್ಕೆ.
ಹಾ,
ನೀನು ಮಧ್ಯದಲ್ಲೇ ಇರುವವ.
ಮಧ್ಯಕ್ಕೆ, ಮಧ್ಯದಲ್ಲಿರುವ
ಆಗ್ಲಿ, ನೀನು ಒಬ್ಬರೇ ಬಂದದ್ದೋ ಯಾರನ್ನ ಸೇರಿಕೊಂಡು ಬಂದಿದೆಯಾ?
ನಾನೊಬ್ಬನೇ ಬಂದದ್ದು.
ಅಲ್ಲಲ್ಲಿ ಶಬ್ದ ಕೇಳಿ ಬರ್ತಾ ಉಂಟು.
ಅದು ಹಾಗೇನೆ ಬರ್ತಾ ಇರ್ತದೆ.
ಆಗ್ಲಿ, ನೀನು ಒಬ್ಬರೇ ಬಂದದ್ದು.
ಹೌದು,
ಎಲ್ಲಿಂದ ಬಂದದ್ದು?
ನಾನು ದಿತ್ಯಮ್ಮ ಸೋರಪ್.
ಹ್ಮ್
ಶೋಣಿತಾಪುರದಿಂದ ಬಂದವನು.
ಹಾ,
ಯಾರಲ್ಲಿಂದ?
ದಿತ್ಯಮ್ಮ ದಿತ್ಯಮ್ಮ.
ದ್ವಿತೀಯಮಾನಲ್ಲಿಂದ ಬಂದವನು.
ಹೌದೌದು,
ಅಯ್ಯೋ,
ಅವರು ಅವರಿದ್ದಾರೆ.
ಶ್ರದ್ಧಾಂಜಲಿಯನ್ನು ಅರ್ಪಿಸಿದ್ದಲ್ಲ, ಅವರು ನಮ್ಮ ದೈತ್ಯ ಕುಲಕ್ಕಾಗಿ ಶ್ರಮಿಸುವವರು.
ಮತ್ತೆ ಓ
ಆದ್ರಿಂದ ಅವರನ್ನು ಹೇಳಿದಾಕ್ಷಣ, ಅವರ ಹೆಸರನ್ನು ಕೇಳಿದಾಕ್ಷಣ ಗೌರವವನ್ನು ಸೂಚಿಸುವುದು ಪ್ರತಿಯೊಬ್ಬ ದೈತ್ಯನ ಕರ್ತವ್ಯವಾಗಿದೆ.
ನಿಜ ನಿಜ ನಿಜ.
ಆಗಲಿ, ದಿತಿದೇವಿಯವರು ಕಳಿಸಿಕೊಟ್ಟಂತ ನೀನು ಯಾಕಾಗಿ ಬಂದೆ?
ಹೌದು ಹೌದು.
ತಿಥಿಸುತ್ತೆ ಮಾಲಿನಿಗೆ, ತಿಥಿಸುತ್ತೆ ಮಾಲಿನಿಗೆ ಬಂದಿದೆ ಪ್ರಾಯ, ಬಂದಿದೆ ಪ್ರಾಯ, ಪ್ರಾಯ ಪ್ರಾಯ ಪ್ರಾಯ, ಬರಬೇಕು ನೀವಲ್ಲಿಗೆ. ಬಂದಿದೆ ಪ್ರಾಯ, ಬರಬೇಕು ನೀವಲ್ಲಿಗೆ, ಬರಬೇಕು ನೀವಲ್ಲಿಗೆ. ಮುದದಿಂದ ಸಿಂಗಾರವಾಗಿ ಮದುಮಗ ನೀನಾಗಿ, ಮದುಮಗ ಮದುಮಗ ಮುದಿಮಗ ಮದಿಮಗ ಮದುಮಗ ನೀವಾಗಿ ಬರಬೇಕು ನೀವಲ್ಲಿಗೆ. ತಿನಿಸುತ್ತೆ ಮಾಲಿನಿಗೆ ಬಂದಿದೆ ಪ್ರಾಯ, ಬಂದಿದೆ ಪ್ರಾಯ, ಬರಬೇಕು ನೀವಲ್ಲಿಗೆ. ಪ್ರಾಯ.
ನಮ್ಮ ದಿತ್ಯಮ್ಮ ಅವಳಿಗೆ ಒಬ್ಬ ಚಂದ ಮಗಳಿದ್ದಾಳೆ, ಚಂದವಾಗಿದ್ದಾಳೆ,
ಮಗಳು ಚಂದವಾಗಿದ್ದಾಳೆ.
ಚಂದವಾಗಿದ್ದಾಳೆ. ಅವಳಿಗೆ ಮದುವೆಗೆ ಪ್ರಾಯ ಬಂದಿದೆ.
ಹ,
ಹಾಗಾಗಿ ನಿಮ್ಮನ್ನು ಹುಡ್ಕೊಂಡು ಬಂದದ್ದು.
ನೀ ಮತ್ತೆ ನೀ ಮನೆ ಬಿಟ್ಟೆ.
ನೀನು ನನ್ನ ನೆನೆಸಿಕೊಂಡು ಬಂದವ.
ಹ್ಮ್
ಹೌದು,
ನೀನು ಯಾಕೆ ಅಲ್ಲಿಂದ ಬಂದೆ?
ನನ್ನನ್ನು ಮದುವೆಗೆ ಪ್ರಾಯ ಆಗಿದೆ ಅಲ್ಲ, ಹಾಗಾಗಿ ನೀನು ಹೊರಡು ಅಂತ ಇಲ್ಲಿಂದ ಅಂತೇಳಿ.
ಹ, ಮಗಳು ವಿವಾಹ ಪ್ರಬುದ್ಧಳಾಗಿದ್ದಾಳೆ, ಆದ್ರಿಂದ ನೀನು ಮನೆಗೆ ಮನೆ ಬಿಟ್ಟು ಹೊರಡು.
ಹೌದು, ಮನೆ ಬಿಟ್ಟು ಹೊರಡು ಅಂತ ಹೇಳಿದ್ರು.
ಏನೋ ನೀನು ಮಂಗ ಮುಸುಡಿನವನೇ, ಕಾರ್ಬಾರು ನೀನು ಮಾಡಿ ಏನೋ ಬಂದಿದ್ದೆ ಅಂತ ನನಗೆ ಅನಿಸ್ತಾ ಇದೆ. ಇಲ್ಲದಿದ್ರೆ ನಿನ್ನನ್ನು ಯಾಕೆ ಊರು ಬಿಡಿಸ್ತಾರೆ?
ಹಾಗಲ್ಲ, ಅವರಿಗೆ ಅವರಿಗೆ ಏನ್ ಬೇಕಂದ್ರೆ ನಾನೇ ಬೇಕು, ಹೊರಗಿಂದಲೂ ನಾನೇ ಬೇಕು, ಒಳಗೇನು ನಾನೇ ಬೇಕು.
ಹಾ, ಅಷ್ಟೊಂದು ವಿಶ್ವಾಸ.
ಹೌದು, ಮಗಳಿಗೆ ಪ್ರಾಯ ಬಂದಿದೆ, ಮದುವೆ ಆಗಬೇಕು, ಹಾಗಾಗಿ ಪಾತಾಳ ಲೋಕಕ್ಕೆ ಹೋಗಿ ವಿದ್ಯುನ್ಮಾಲೆ ನೋಡ್ಕೊಂಬ ಅಂತ ಹೇಳಿದ್ರು.
ಹಾ, ಯಾಕಾಗಿ?
ಮದುವೆ ಮಾಡ್ಲಿಕ್ಕೆ
ಓಹೋ ಹೋ ಹೋ,
ಓಲೆಯನ್ನು ಕಲ್ಸ್ಕೊಂಡು
ಮಗಳಾದಂಥ ಮಾಲಿನಿಗೆ ವಿದ್ಯುನ್ಮಾಲೆಯೇ ಸೂಕ್ತನಾದಂಥ ವರ ಎಂಬುದಾಗಿ ನಿಶ್ಚಯಿಸಿ ಆತನನ್ನ ದಿಬ್ಬಣ ಸಮೇತ ಕರೆದುಕೊಂಡು ಬಾ.
ಹಾ.
ಹೊಡೆಯಿರೆ.